ಅಮಿತ್ ಶಾ ಎನ್ನುವವನೇ ಲುಚ್ಚ ಕೆಲಸ ಮಾಡುವವನೇ. ನೆಟ್ಟಗಿದ್ದ ಪಾರ್ಲಿಮೆಂಟ್ಗೆ ಎತ್ತಲಿಂದ ಬಂದೆಯೋ? ಏ ಗುಜರಾತೋ ರಾಜ್ಯದವನೇ, ಗುಜುರು ಕೆಲಸ ಮಾಡುವವನ ಮಗನೇ. ಸಂವಿಧಾನ ಓದದವನೇ, ಸಂಸಾರ ತಿಳಿಯದವನೇ. ಸಂವಿಧಾನ ಓದದವನೇ, ಸಂಸ್ಕಾರ ತಿಳಿಯದವನೇ. ಪ್ರಜಾಪ್ರಭುತ್ವ ಅರಿಯದವನೇ, ಮನುವಾದ ಬಿತ್ತುವವನೇ. ಗೃಹ ಮಂತ್ರಿ ನಾನೇ ಎಂದು ಗುಂಡಗಿರಿ ಮಾಡುವವನೇ. ಅಂಬೇಡ್ಕರ್ ಕಂಡು ಬಂದಿದೆ ನೋಡಲು. ಪಾರ್ಲಿಮೆಂಟಿನಲ್ಲಿ ಅಂಬೇಡ್ಕರ್ ಹೆಸರಿಗೆ ಅವಮಾನ ಮಾಡಿರುವೆ.
ಅಂಬೇಡ್ಕರ್ ಹೆಸರಿಗೆ ಅವಮಾನ ಮಾಡಿರುವೆ.
ಬಡವರ ಹೆಸರಲ್ಲಿ ಭ್ರಷ್ಟಾಚಾರ ಮಾಡುವವನೇ.
ಬಡವರ ಹೆಸರಲ್ಲಿ ಭ್ರಷ್ಟಾಚಾರ ಮಾಡ ಹಣದ ರಾಶಿ ಮೇಲೆ ದೇಶ ಲೂಟಿ ಮಾಡುವವನೇ.
ಹಿಂದೂ ಮುಸ್ಲಿಂ ಎಂದು ಭಿನ್ನ ಭೇದ ಮಾಡಿ ಕೋಮುವಾದ ಬೆಳೆಸಿ ನೀನು ಬೆಂಕಿ ಹಚ್ಚುವವನೇ.
ದಲಿತರ ದಂಡು ಬಂದಿದೆ ನೋಡಲು, ಮಗನೇ ಮಗನೇ ಬಾರಲು, ದಲಿತರ ದಂಡು ಬಂದಿದೆ ನೋಡಲು.
ಮನುವಾದ ಏ ಮನುವಾದ ಅಳಿಸುತ್ತೇವೆ, ಸಮತವಾದ ಬೆಳೆಸುತ್ತೇವೆ.
ಮನುವಾದ ಅಳಿಸುತ್ತೇವೆ, ಸಮತವಾದ ಬೆಳೆಸುತ್ತೇವೆ.
ಕಲ್ಲು ಕಟ್ಟಿಗೆ ದೇವರಿಂದ ನ್ಯಾಯ ಸಿಗೋದಿಲ್ಲ. ಕಟ್ಟಿಗೆ ದೇವರಿಂದ ನ್ಯಾಯ ಸಿಗೋದಿಲ್ಲ.
ಕಲ್ಲು ಕಟ್ಟಿಗೆ ದೇವರಿಂದ ನ್ಯಾಯ ಸಿಗೋದಿಲ್ಲ.
ಶತ ಶತ ಶತಮಾನದಿಂದ ನೊಂದವರು ನಾವು.
ಶತ ಶತಮಾನದಿಂದ ನೊಂದವರು ನಾವು.
ಏ ಸಂವಿಧಾನ ನಮ್ಮ ಉಸಿರು, ಅಂಬೇಡ್ಕರ್ ನಮ್ಮ ದೇವರು. ಮಗನೇ
ಮಗನೇ ಬಾರಲು, ದಲಿತರ ದಂಡು ಬಂದಿದೆ ನೋಡಲು. ಮಗನೇ ಮಗನೇ ಬಾರಲು, ದಲಿತರ ದಂಡು ಬಂದಿದೆ ನೋಡಲು.
ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ,
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ,
ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ,
ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ,
ಧರ್ಮಶ್ರದ್ಧೆ ಮತ್ತು ಉಪಾಸನಾ
ನರಳಿದವರೇ ಎಂದು ಬೆಳಕು ನಿಮಗೆ.
ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ ಅಮಿತ್ ಹೇಳಿ ಧಿಕ್ಕಾರ. ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟದ ಹೋರಾಟಕ್ಕೆ.
ಡೊಳ್ಳು ಬಾರಿಸೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಂತ ಎಲ್ಲ ರಾಜ್ಯ ನಾಯಕರುಗಳಿಗೆ ಬಂದಿದ್ದಾರೇನ್ರಿ? ಟೈಮ್ ಆಗಿದೆ ಎಲ್ಲಪ್ಪ.
ದಲಿತ ವಿರೋಧಿ ಬಿಜೆಪಿ ಆರ್ ಎಸ್ ಎಸ್ಗೆ ಹೇಳಿ ಧಿಕ್ಕಾರ. ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟದ ಹೋರಾಟಕ್ಕೆ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಶರಣಪ್ಪ ಬನ್ನಳ್ಳಿ ಸೋಮಣ್ಣ ಅವರನ್ನು ವೇದಿಕೆಗೆ ಸ್ವಾಗತಿಸುತ್ತಿದ್ದೇನೆ. ಹಿರೇಶ್ ಹಿರೇಹಳ್ಳಿ ಅವರನ್ನು ಸಹ ನಾನು ಸ್ವಾಗತಿಸ್ತೇನೆ. ರಾಜ್ಯ ಸಂಯೋಜಕದ ದಲಿತ ಸಂಘರ್ಷ ಸಮಿತಿ ಸಂಯೋಜಕದ ರಾಜಶೇಖರ್ ಅವರು, ಚೌಡಪ್ಪ ಅವರು, ನಾರಾಯಣಪ್ಪ ಅವರು, ಮಂಜುನಾಥ್, ಗಿರಿಜಮ್ಮ, ಕೆ ಎಂ ನಾಗರಾಜು, ವಾದದ ರಾಜ್ಯ ಪ್ರಧಾನ ಸಂಚಾಲಕರ ಅವರನ್ನ ನಾನು ವೇದಿಕೆಗೆ ಸ್ವಾಗತಿಸ್ತಿದ್ದೇನೆ. ಅವರು ವೇದಿಕೆಗೆ ಬರ್ಬೇಕಂತ ಮನವಿ ಮಾಡ್ಕೊಳ್ತಿದ್ದೇವೆ. ಅದೇ ರೀತಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕದ ರಾಜ್ಯ ಸಂಸ್ಥಾಪಕ ಸಂಯೋಜಕರಾದಂತ ವಿ ನಾಗರಾಜ್ ಅವರನ್ನ ನಾನು ವೇದಿಕೆಗೆ ಅವರು ಇದ್ದಾರೆ, ಅವರನ್ನು ಸಹ ತಮ್ಮೆಲ್ಲರ ಪರವಾದಂತ ದಲಿತ ಸಂಘ ಸಹ ನಾನು ವೇದಿಕೆಗೆ ಸ್ವಾಗತಿಸ್ತೀನಿ. ಕುದೂರ್ ತಿಮ್ಮಯ್ಯನವರು ತುಮಕೂರು ಜಿಲ್ಲೆ ಇದ್ದೇನೆ. ಹಿರಿಯರಾದಂತ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡರಾದಂತ ಮರಿಯಪ್ಪನಹಳ್ಳಿ ಅವರನ್ನು ಸಹ ನಾನು ವೇದಿಕೆಗೆ ಸ್ವಾಗತಿಸ್ತಿದ್ದೇನೆ. ಹುಲ್ಕೆರೆ ಮಹಾದೇವ್ ಈ ಸಂವಿಧಾನ ಪೀಠಿಕೆಯನ್ನು ವಾಚನ ಮಾಡಲಿಕ್ಕಿರುವಂತಹ ಸುಂದರ್ ಮಾಸ್ತರ್ ಅವರನ್ನು ಸಹ ವೇದಿಕೆಗೆ ಸ್ವಾಗತಿಸ್ತಿದ್ದೇನೆ. ಹಿರಿಯ ಮುಖಂಡರಾದಂತ ಬೆಟ್ಟಯ್ಯ ಕೋಟೆ ಅವರನ್ನ ವೇದಿಕೆಗೆ ಸ್ವಾಗತಿಸ್ತಿದ್ದೇನೆ. ದಯವಿಟ್ಟು ವೇದಿಕೆಗೆ ಬನ್ನಿ. ಡಮರಕ್ಕಿ ಶ್ರೀನಿವಾಸ್ ಅವರನ್ನು ಸಹ ಸ್ವಾಗತಿಸ್ತಿದ್ದೇವೆ. ಗಂಗನಾಜಯ್ಯ ಅವರು ದಲಿತ ಸಂಘರ್ಷ ಸಮಿತಿಯ ಮುಖಂಡರು ಅವರನ್ನು ಸಹ ವೇದಿಕೆಗೆ ಸ್ವಾಗತಿಸ್ತಿದ್ದೇನೆ. ರಮೇಶ್ ರಾಮಗೊಂಡನಹಳ್ಳಿ ದಲಿತ ಸಂಘರ್ಷ ಸಮಿತಿಯ ಸಂಯೋಜಕದ.